ಅದ್ಭುತವಾದ ಸಿನಿಮಾ,
ನೀವು ಮಾತಾಡಿ.
ಅದ್ಭುತವಾದ ಸಿನಿಮಾ. ಟೆಕ್ನಿಕಲಿ, ಪರ್ಫಾರ್ಮೆನ್ಸ್ ವೈಸ್, ಪ್ರತಿಯೊಬ್ಬರು ಪರ್ಫಾರ್ಮೆನ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಎಲ್ಲಾನು ತುಂಬಾ ಚೆನ್ನಾಗಿದೆ. ಅಂಡ್ Darshan ಸರ್ನ ಈ full potential, full throttle performance ಅಲ್ಲಿ ನೋಡಿ ಬಹಳ ದಿವಸ ಆಗಿತ್ತು. ಅದ್ಭುತವಾಗಿದೆ ಇದೊಂದು. ಅಂದ್ರೆ ಅವ್ರ ಫ್ಯಾನ್ಸ್ಗಂತೂ ಹಬ್ಬ ಅಂಡ್ ಕನ್ನಡ ಸಿನಿಮಾಗೆ ಒಂದು ದೊಡ್ಡ ದೊಡ್ಡ ಸಿನಿಮಾ.
ನಮ್ಮ ಕನ್ನಡ ಸಿನಿಮಾ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ, because ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಪ್ರತಿಯೊಂದು ಒಂದು ಕಲಾವಿದರು ಅಷ್ಟೇ, Darshan ಸರ್ನ ನೋಡೋದಕ್ಕೆ ಒಂದು ಹಬ್ಬ. And everything, it will take you through all the emotions ಅಂತ ಹೇಳ್ಬೋದು ಈ ಸಿನಿಮಾ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸಿನಿಮಾ.
ಅದ್ಭುತವಾದ ಸಿನಿಮಾ, ಅದ್ಭುತವಾದ ಸಿನಿಮಾ. ಟೆಕ್ನಿಕಲಿ, ಪರ್ಫಾರ್ಮೆನ್ಸ್ ವೈಸ್, ಪ್ರತಿಯೊಬ್ಬರು ಪರ್ಫಾರ್ಮೆನ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಎಲ್ಲಾನು ತುಂಬಾ ಚೆನ್ನಾಗಿದೆ. ಅಂಡ್ Darshan ಸರ್ನ ಈ full potential, full throttle performance ಅಲ್ಲಿ ನೋಡಿ ಬಹಳ ದಿವಸ ಆಗಿತ್ತು. ಅದ್ಭುತವಾಗಿದೆ ಇದೊಂದು. ಅಂದ್ರೆ ಅವ್ರ ಫ್ಯಾನ್ಸ್ಗಂತೂ ಹಬ್ಬ ಅಂಡ್ ಕನ್ನಡ ಸಿನಿಮಾಗೆ ಒಂದು ದೊಡ್ಡ ದೊಡ್ಡ ಸಿನಿಮಾ.
ನಮ್ಮ ಕನ್ನಡ ಸಿನಿಮಾ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ, because ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಪ್ರತಿಯೊಂದು ಒಂದು ಕಲಾವಿದರು ಅಷ್ಟೇ, Darshan ಸರ್ನ ನೋಡೋದಕ್ಕೆ ಒಂದು ಹಬ್ಬ. And everything, it will take you through all the emotions ಅಂತ ಹೇಳ್ಬೋದು ಈ ಸಿನಿಮಾ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸಿನಿಮಾ.